ಎಲ್ಲರಿಗೂ ನಮಸ್ಕಾರ. ನಿನ್ನಿಕಲ್ಲು family vlog video ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ಹೇಗಿದ್ದೀರೆಲ್ಲರೂ? ಎಲ್ಲರೂ ಹುಷಾರಾಗಿದ್ದೀರಾ ಅಂದ್ಕೊಂಡಿದ್ದೇನೆ. ಬೆಳಿಗ್ಗೆ ಅಡುಗೆ ಕೋಣೆಯಲ್ಲಿ ಸ್ವಲ್ಪ ಕ್ಲೀನ್ ಮಾಡಿ ಅನ್ನ ಬೇಯೋದಕ್ಕಿಟ್ಬಿಟ್ಟು ಹೊರಗೆ ಹೋಗ್ಬಿಟ್ಟು ಹೊರಗೆಲ್ಲ ಕ್ಲೀನ್ ಮಾಡಿ ಆದ ನಂತರ ಈಗ ಒಳಗೆ ಬಂದು ಬೆಳಿಗ್ಗಿನ ತಿಂಡಿಗೆ ಅಂತ ರೆಡಿ ಮಾಡ್ತಾ ಇದ್ದೇನೆ. ಒಲೆಯ ಮೇಲಿಟ್ಟು ದೋಸೆ ಮಾಡಲಿಕ್ಕೆ ಅಂತ ಹೋದೆ. ಅದೇನೋ ಗೊತ್ತಿಲ್ಲ, ಈ ಕಾವಲಿಯಲ್ಲಿ ಎದ್ದೇಳಲೇ ಇಲ್ಲ. ತುಂಬ ದಿವಸ ಆಗಿತ್ತು ಈ ಕಾವಲಿಯಲ್ಲಿ ದೋಸೆ ಒಯ್ಯದೆ. ಹಾಗಾಗಿ ಏನೋ ಗೊತ್ತಿಲ್ಲ, ಎದ್ದೇಳ್ತಾನೇ ಇರಲಿಲ್ಲ. ಅದಕ್ಕೀಗ ಸ್ಟವ್ ಮೇಲೆ ಇಟ್ಟು ರಾಗಿ ದೋಸೆ ಮಾಡ್ತಾ ಇದ್ದೇನೆ. ಅದು ಇಡೀ ರಾಗಿಯನ್ನು ನೆನೆಯೋದಕ್ಕೆ ಹಾಕಿದ್ದೆ ಮುಂಚಿನ ದಿವಸ ರಾತ್ರಿ. ಅದನ್ನು ರುಬ್ಬಿ ಈಗ ರಾಗಿ ದೋಸೆ ಮಾಡ್ತಾ ಇದ್ದೇನೆ. ಇನ್ನು ಅನ್ನ ಬೇಯೋದಕ್ಕೆ ಅಂತ ಇಟ್ಟಿದ್ದೆ, ಅದು ಒಂದು ಕಡೆ ಒಲೆಯಲ್ಲಿ ಬೇಯ್ತಾ ಇದೆ. ಇನ್ನು ರಾಗಿ ದೋಸೆಗೆ ಕಾಂಬಿನೇಷನ್ ಆಗಿ ಇದು ಪನ್ನೀರ್ ಗ್ರೇವಿ ಮಾಡುವ ಅಂತ ರೆಡಿ ಮಾಡ್ತಾ ಇದ್ದೇನೆ. ಪನ್ನೀರೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಸ್ವಲ್ಪ ಹುರಿದುಕೊಳ್ಳೋಣ ಅಂತ ಎಣ್ಣೆ ಕಾಯೋದಕ್ಕೆ ಇಟ್ಕೊಂಡಿದ್ದೆ. ಇನ್ನು ಯಾವ ರೀತಿ ಎಲ್ಲ ಮಾಡಿದ್ದು, ಏನೆಲ್ಲ ಮಸಾಲೆ ಹಾಕಿದೆ ಅಂತ ನಾನು ವೀಡಿಯೋ ಮಾಡಲಿಕ್ಕೆ ಹೋಗಲಿಲ್ಲ. ಹಾಗೆಯೇ ರ್ಯಾಂಡಮ್ಮಾಗಿ ಮಾಡಿರುವಂಥದ್ದು ವಿಡಿಯೋ ಇದು. ರೆಸ್ಟೋರೆಂಟ್ ಸ್ಟೈಲಲ್ಲಿ ಮಾಡಿರುವಂಥದ್ದು. ಇನ್ಯಾವತ್ತಾದರೂ ಡಿಟೇಲಾಗಿ ಯಾವ ರೀತಿ ಮಾಡಿದೆ ಅಂತ ರೆಸಿಪಿನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತೇನೆ. ಇಲ್ಲಿ ಟೈಮ್ ಇರಲಿಲ್ಲ ನನಗೆ, ಹಾಗಾಗಿ ಬೇಗ ಬೇಗ ಗ್ರೇವಿಯನ್ನು ಮಾಡ್ತಾ ಇದ್ದೇನೆ. ಇಲ್ಲೆಲ್ಲ ಆಗಿ ಈಗ ಕುದಿಸ್ತಾ ಇದ್ದೇನೆ. ಇಲ್ಲಿ ಕುದೀತಾ ಇದೆ. ಫೈನಲಿ ಗ್ರೇವಿ ರೆಡಿ ಆಯಿತು. ಹಾಗೆಯೇ ಬೆಳಿಗ್ಗೆದ್ದು ತಿಂಡಿ ಕೂಡ ಆಯಿತು ನಮ್ಮದು. ಹಾಗೆ ನೋಡಿ, ನಮ್ಮ ಮನಿ ಪ್ಲ್ಯಾಂಟ್ ಮತ್ತು ಶಂಖಪುಷ್ಪದ ಬಳ್ಳಿ ಇದೆ ಅಲ್ಲ, ಅದರಲ್ಲಿ ಒಂದು ಹೊಸ ಸಂಸಾರವನ್ನು ಹೂಡಿದೆ. ಹೊಸ ಹಕ್ಕಿಗಳ ಜೋಡಿ ಸಂಸಾರವನ್ನು ಹೂಡಿದೆ ಅಂತ ಹೇಳ್ಬೋದು. ಅದು ಯಾರಿಗೂ ಕೈಗೆ ಸಿಗದ ಜಾಗದಲ್ಲಿ ಹೂಡಿರುವಂಥದ್ದು. ಇನ್ನು ಅದೆಲ್ಲ ಆದ ನಂತರ ಇಲ್ಲಿ ಸ್ವಲ್ಪ ತೆಂಗಿನಕಾಯಿ ಇತ್ತು, ಒಣ ತೆಂಗಿನಕಾಯಿ, ಅದನ್ನೆಲ್ಲ ಹೊರಗೆ ಎತ್ತಿ ಹಾಕಿದ್ದೇವೆ ಭಾಗ ಮಾಡಿಸೋದಕ್ಕೆ ಅಂತ. ಎತ್ತಿ ಹಾಕಿದ ನಂತರ ಅದರ ಸುತ್ತಲ ಈ ರೀತಿ ನಾವು ಕೋಟೆ ಥರ ಹಾಕ್ಕೊಂಡಿದ್ದೆವು ನೋಡಿ ಇಟ್ಟಿಗೆಯಲ್ಲಿ. ಇದರ ಮಧ್ಯದಲ್ಲಿ ತೆಂಗಿನಕಾಯಿ ಇತ್ತು, ಅದನ್ನೆಲ್ಲ ತೆಗೆದಾದ ನಂತರ ಈಗ ಇನ್ನು ಕಾಲಿಗೆ ಆಚೆ ಈಚೆ ಹೋಗುವಾಗ ತಾಕಬಾರ್ದು ಅಂತ ಹೇಳಿ ನನ್ನ ಮಗ ಇಟ್ಟಿಗೆಯನ್ನು ಸೈಡಲ್ಲಿ ಜೋಡಿಸ್ತಾ ಇದ್ದಾನೆ. ತೆಂಗಿನಕಾಯಿಯೆಲ್ಲ ಇಕ್ಕಿದ್ದೆಲ್ಲ ಆಯಿತು, ಹೊರಗೆ ಹಾಕಿದ್ದು ಆಯಿತು. ಈಗ ಇದನ್ನು ಜೋಡಿಸಿ ಇಲ್ಲಿ ಕ್ಲೀನ್ ಮಾಡಿದ್ದು ಆಯಿತು. ಇದು ತೆಂಗಿನ ಎಣ್ಣೆ ತೆಗಿಬೇಕಿತ್ತು, ಅದಕ್ಕೋಸ್ಕರ ಅಂತ. ಇಲ್ಲೊಂದು ವಿಚಿತ್ರ ತೋರಿಸ್ತೇನೆ. ಈ ಬಾಳೆ ಗಿಡ ಬಿದ್ದು ಬಾಳೆಗೊನೆ ಹಾಕಿಬಿಟ್ಟು ಚಿಕ್ಕ ಚಿಗುರು ಥರ ಇತ್ತು, ಅದು ಒಣಗೋಗಿದೆ ಪೂರ್ತಿ. ಆದ್ರೂ ಬಾಳೆಗೊನೆ ಮಾತ್ರ ಚೆನ್ನಾಗಿ ಬೆಳ್ತೋಗಿದೆ. ಈಗ ಫಾರ್ಮ್ ಕಡೆ ಹೋಗ್ತಾ ಇದ್ದೇವೆ. ಇದು ಅಲ್ಲಿ ಮನೆ ಹತ್ರ ಎಲ್ಲ ತೆಂಗಿನಕಾಯಿ, ಇದು ಒಣಗಿರುವ ತೆಂಗಿನಕಾಯಿಯನ್ನೆಲ್ಲ ರಾಶಿ ಹಾಕಿ ಆಯಿತು, ಅದೇ ಎಣ್ಣೆ ತೆಗಿಲಿಕ್ಕೆ ಅಂತ. ಈಗ ಅಲ್ಲಿ ಫಾರ್ಮ್ ಹತ್ರ ಒಂದು ಶೆಡ್ ಇದೆ, ಅದರೊಳಗೆ ಸ್ವಲ್ಪ ತೆಂಗಿನಕಾಯಿ ಇದೆ. ಸತೀಶಣ್ಣ ಬರ್ತೇನೆ ಅಂತ ಹೇಳಿದ್ದಾನೆ, ಅದು ಭಾಗ ಮಾಡಿ ಕೊಡಲಿಕ್ಕೆ. ಅದಾದ ನಂತರ ನಾವು ಅದನ್ನು ಕಟ್ ಮಾಡಿ ಹಾಕಬೇಕು. ಹೋಗಲಿಕ್ಕೆ ತುಂಬ ಖುಷಿ ಆಯಿತಾ. ಫುಲ್ಲು ಎಲೆ ಎಲ್ಲ ಬಂದುಬಿಟ್ಟಿದೆ ಈ ರಬ್ಬರ್ ಗಿಡದಲ್ಲಿ, ತಂಪು ತಂಪಾಗಿದೆ. ಆಚೆಗೆ ಹೋದರೆ ಉರಿ ಬಿಸಿಲು. ಈಗ ನನ್ನ ಮಗನು ನನ್ನ ಜೊತೆ ಬರ್ತಾ ಇದ್ದಾನೆ, ಪಾಪ ನನ್ನ ಜೊತೆ ಹೆಲ್ಪ್ ಮಾಡ್ತಾನೆ. ಅವನಿಗೆಲ್ಲ ಮಾಡ್ತಾನೆ, ಆದರೆ ಅವನದೊಂದು ಡಿಮ್ಯಾಂಡು, ಅವನು ಹೇಳಿದ ತಿಂಡಿ ಎಲ್ಲ ಮಾಡಿ ಕೊಡಬೇಕಂತ ಅವನಿಗೆ. ಏನೆಲ್ಲ ಮಾಡಿ ಕೊಡ್ಬೇಕು ನಿನಗೆ?
ವಡೆ.
ಹಾಂ.
ಬನ್ಸ್.
ಹಾಂ, ಬೇರೆ ಎಂತ? ಬೇರೆ ಎಂತ ಬೇಕು? ಅಷ್ಟೇನಾ?
ಪುಳಿಯೋಗರೆ.
ಹಾಂ ಹಾಂ, ಪುಳಿಯೋಗರೆ. ಆಮೇಲೆ ಆಮೇಲೆ ಎಂತ? ಅಷ್ಟೇನಾ? ಹಾಂ, ಅವನ ಫೇವ್ರೇಟ್ ತಿಂಡಿಗಳ ಲೀಸ್ಟ್ ಎಲ್ಲ ಹೇಳಿದ ನೋಡಿ, ಅದೆಲ್ಲ ಅವನಿಗೆ ಮಾಡಿಕೊಡ್ಬೇಕಂತೆ. ಹಾಗಿದ್ದರೆ ಅವನು ಎಷ್ಟು ಕೆಲಸ ಕೂಡ ಮಾಡ್ತಾನಂತೆ, ಪಾಪ ಮಾಡ್ತಾನೆ. ಒಂದು 12 ಗಂಟೆ ನಂತರ ಸ್ವಲ್ಪ ಟಿವಿ ನೋಡ್ತಾನೆ, ಆಮೇಲೆ ಮಧ್ಯಾಹ್ನ ಸ್ವಲ್ಪ ಮಲಗ್ತಾನೆ, ಆಮೇಲೆ ಪುನಃ ಏನಾದರೂ ಬುಕ್ಕೆಲ್ಲ ಓದೋದು ಸ್ವಲ್ಪ ಅಭ್ಯಾಸ ಇದೆ ಅವನಿಗೆ. ಸುಮ್ಮನೆ ಬುಕ್ಕೆಲ್ಲ ಓದ್ತಾ ಇರ್ತಾನೆ, ಏನಾದರೂ ಹಳೆ ಬುಕ್ಗಳೆಲ್ಲ ಇದ್ದರೆ ಹಾಗೆ. ಸರಿ, ಈಗ ಹೋಗುವ, ಹೋಗಿ ತೆಂಗಿನಕಾಯಿ ಎಲ್ಲ ಹೊರಗೆ ಹಾಕಿ ಮತ್ತೆ ಮನೆಗೆ ಬರುವ.
ಇನ್ನು ಶೆಡ್ ಒಳಗಡೆ ಇದ್ದಂತಹ ತೆಂಗಿನಕಾಯಿ ಎಲ್ಲ ಹೊರಗೆ ಹಾಕಿದ್ದೆವು. ನನ್ನ ಹಸ್ಬೆಂಡ್ ಫಾರ್ಮಲ್ಲಿ ಕೆಲಸ ಮಾಡ್ತಾಯಿದ್ರು. ನಾನು ಹೋಗಿಬಿಟ್ಟು ಸ್ವಲ್ಪ ನೊಣಕ್ಕೆಲ್ಲ ಮದ್ದೆಲ್ಲ ಬಿಟ್ಟು ಈಗ ಮನೆ ಕಡೆ ಬಂದೆವು. ಅವರಿಗೊಂದು ಸೊಪ್ಪು ಬೇಕಿತ್ತು, ಅದನ್ನು ಹುಡ್ಕೊಂಡು ಬರಬೇಕಿದ್ರೆ ಇಲ್ಲಿ ಕರೆಂಟ್ ಲೈನಿಗೆ ಒಂದು ಸಿಕ್ಕಾಕಿಕೊಂಡು ಕಾಗೆ ಒಂದು ಸತ್ತೋಗಿತ್ತು, ಅದನ್ನು ಇಲ್ಲಿ ಬಿಸಾಕ್ತಾ ಇದ್ದಾರೆ.
ಓಕೆ.
ಇನ್ನು ಈ ಹಣ್ಣು ಅಂದರೆ ನನಗಂತೂ ತುಂಬಾ ಇಷ್ಟ. ಅದೇನೋ ಗೊತ್ತಿಲ್ಲ, ಹಕ್ಕಿಗಳ ಕಣ್ಣಿಗೆ ಬಿದ್ದಿಲ್ವೇನೋ, ಬಿದ್ದಿದ್ರಂತೂ ಒಂದು ಸಿಗ್ತಾ ಇರಲಿಲ್ಲ. ನನ್ನ ಕಣ್ಣಿಗೆ ಬಿತ್ತು, ಸಿಕ್ಕಿದ್ದೇ ಚಾನ್ಸು ಅಂತ ಹೇಳಿ ನಾನು ಎಲ್ಲ ಕೊಯ್ದು ಹಾಗಾಗಿಯೇ ಬಾಯಿಗೆ ಹಾಕ್ಕೊಂಡೆ. ನನಗಂತೂ ತುಂಬಾ ಇಷ್ಟ ಈ ಹಣ್ಣು ಅಂತೇಳಿದರೆ. ಬೆಕ್ಕಿನ ಹಣ್ಣು ಅಂತ ನಾವು ಕರಿತೇವೆ ಇದಕ್ಕೆ. ಇನ್ನು ಈ ಸೊಪ್ಪನ್ನು ನಾನು ಇದಕ್ಕಿಂತ ಮುಂಚೆ ಕೂಡ ತಗೊಂಡೋಗಿದ್ದೆ ನನ್ನ ಕೈಗೆ ಯೂಸ್ ಮಾಡಲಿಕ್ಕೆ ಅಂತ. ನಾನಿಲ್ಲಿ ಸೊಪ್ಪು ಹುಡ್ಕೊಂಡು ಅಂತ ಬಂದರೆ ನನ್ನ ಕಳೆದು ಹೋಗಿರುವಂತಹ ಬೆಕ್ಕು ನನಗೆ ಇಲ್ಲಿ ಸಿಕ್ಕಿತ್ತಾಯಿತಾ.
ಒಬ್ಬ ಸಾಹಸ ಮಾಡ್ತಾ ಇದ್ದೇನೆ ನಾನಿಲ್ಲಿ ಸಾಹಸ.
ಇನ್ನು ನಮ್ಮ ಆಚೆ ಎಲ್ಲ ತುಂಬ ಮನೆ ಇದೆ, ಆ ಮನೆಗೆ ಹೋಗಿತ್ತೇನೋ ಗೊತ್ತಿಲ್ಲ. ನಮ್ಮ ನಾಯಣ್ಣನಿಗಂತೂ ಬೆಕ್ಕುಗಳನ್ನು ಕಂಡರೆ ಆಗೋದಿಲ್ಲ. ಈ ಬುಸು ಬುಸು ಅಂತ ಹೇಳಿ ಅದೇಗಾದರೂ ಓಡಿಸ್ತಾ ಇದ್ದ. ಇದು ಈ ಬೆಕ್ಕು ನಮ್ಮ ಮನೇಲಿ ಒಂದು 2 ತಿಂಗಳಿತ್ತೇನೋ, ಅದು ಬಿಡ್ತಾನೆ ಇರಲಿಲ್ಲ. ನಾಯಿ ಪಾಪ ಓಡೋಯಿತ್ತು, ಪ್ರಾಣ ಭಯಕ್ಕೋ ಏನೋ ಗೊತ್ತಿಲ್ಲ. ಆಚೆ ತುಂಬ ನಮ್ಮ ನೇಬರ್ಸ್ ಇದ್ದಾರಲ್ಲ, ಅವರ ಮನೆಯಲ್ಲಿತ್ತೇನೋ ಗೊತ್ತಿಲ್ಲ. ನನ್ನನ್ನು ನೋಡಿದ ತಕ್ಷಣ ಆ ಕುರುಚಲು ಗಿಡಗಳ ಮಧ್ಯದಿಂದಾಗಿ ಅದು ಹೇಗೆ ಬಂತೋ ಗೊತ್ತಿಲ್ಲ, ಮಿಯೋ ಮಿಯೋ ಅಂತ ಅದರ ಭಾಷೆಯಲ್ಲಿ ಮಾತಾಡಿಸ್ಲಿಕ್ಕೆ ಸ್ಟಾರ್ಟ್ ಮಾಡಿತ್ತು. ನನಗೋ ಅಲ್ಲಿ ಕೆಳಗೆಲ್ಲ ಕಲ್ಲು, ಅದರ ಮೇಲೆ ಮುಳ್ಳುಗಳೆಲ್ಲ ಇದ್ದವು ಚಿಕ್ಕ ಚಿಕ್ಕದು, ನಿಂತ್ಕೊಳ್ಳಿಕ್ಕೆ ಆಗ್ತಾ ಇರಲಿಲ್ಲ. ನಾನು ಅಷ್ಟೊಂದು ಬೆಕ್ಕನ್ನು ಮಾತಾಡಿಸ್ಲಿಕ್ಕೂ ಆಗಲಿಲ್ಲ. ಜೊತೆಗೆ ಮೇಲೆ ಬಿಸಿಲು ಬೇರೆ ಇತ್ತು. ಬೆಕ್ಕು ಮಾತ್ರ ಪಾಪ ನನ್ನ ಹತ್ರನೇ ಬರ್ತಾ ಇತ್ತು.
ಹಾಗೆ ಒಂದನ್ನು ಹುಡುಕ್ಲಿಕ್ಕೆ ಹೋಗಿ ಇನ್ನೊಂದು ಸಿಕ್ಕಿತ್ತು ನೋಡಿ ನನಗೆ. ಆದರೆ ನಾನು ಅದನ್ನು ಎತ್ತಿಕೊಂಡು ಬರಲಿಕ್ಕೆ ಹೋಗಲಿಲ್ಲ, ಪಾಪ ಇರಲಿ ಅಂತ. ಇನ್ನು ಸೊಪ್ಪು ಸಿಕ್ಕಿತ್ತು, ಸೊಪ್ಪನ್ನು ನನ್ನ ಹಸ್ಬೆಂಡಿಗೆ ಕೊಟ್ಟೆ, ಅವ್ರು ಇಟ್ಕೊಂಡು ಹೋಗ್ತಾ ಇದ್ದಾರೆ.
ಮಧ್ಯಾಹ್ನದ್ದು ಊಟ ಎಲ್ಲ ಆಗಿ ಒಂದು ಸೊಪ್ಪು ತರಲಿಕ್ಕೆ ಅಂತ ಹೋಗಿದ್ದೆ ಆಯಿತಾ. ಈ ರಿಂಗ್ ವರ್ಮಿಗೆಲ್ಲ ಆಗ್ತದೆ. ಅಯ್ಯೋ ದೇವರೇ, ಅದು ಮಾಮೂಲಿ ಕಳೆ ಗಿಡ ಎಲ್ಲೆಂದರಲ್ಲಿ ಬೆಳೀತದೆ. ಅದೇನೋ ಗೊತ್ತಿಲ್ಲ, ನಮಗೆ ಬೇಕು ಅಂತ ಆದಾಗ ಇಲ್ಲಿ ಎಲ್ಲೂ ಇಲ್ಲ, ನಮ್ಮ ಇಲ್ಲೆಲ್ಲ ಸುತ್ತಮುತ್ತ ಇಲ್ಲ. ಅಲ್ಲಿ ರೋಡ್ ಸೈಡಲ್ಲಿರುವಂಥದ್ದು ಗೇಟ್ ಹತ್ರ. ಅದು ಕೂಡ ಫುಲ್ಲು ಎಲ್ಲ ಹಬ್ಕೊಂಡ್ಬಿಟ್ಟಿದೆ ಮುಳ್ಳಿನ ಗಿಡ ಎಲ್ಲ, ಅದರ ಮಧ್ಯದಲ್ಲಿರುವಂಥದ್ದು. ನಮಗೀಗ ಬೇಕೇ ಬೇಕು. ಈ ಬಿಸಿಲು ಕಾಲದಲ್ಲಿ ತುರಿಕೆ ಅದು ಇದೆಲ್ಲ ಇರ್ತದಲ್ಲ, ಇದಂತೂ ತುಂಬಾ ಸುಲಭ ಈ ಗಿಡ ಇದ್ದರೆ, ಗಿಡದ ಎಲೆ ಇದ್ದರೆ. ಹಾಗಾಗಿ ಅದನ್ನು ತೆಗಿಲಿಕ್ಕೆ ಅಂತ ಹೋದದ್ದು. ನೋಡಿ ನನ್ನ ತಲೆಯಲ್ಲೆಲ್ಲ ಎಷ್ಟು ಇಬೂ, ಇದನ್ನು ಹೇಗೆ ತೆಗೆಯೋದು ದೇವರಿಗೆ ಗೊತ್ತು. ಫುಲ್ಲು ಮುಳ್ಳಿನ ಥರ ಎಲ್ಲ ತಲೆಯಲ್ಲೆಲ್ಲ ಹಬ್ಕೊಂಡ್ಬಿಟ್ಟಿದೆ. ಇನ್ನು ಹೇಗೆ ತೆಗೆಯೋದೋ ಗೊತ್ತಿಲ್ಲ. ಹಾಗೆ ಹಾಗೆ ತೆಗೆದು ಬಂದೆ. ಈಗ ಹೋಗಿ ಪಂಪ್ ಆಫ್ ಮಾಡಬೇಕು. ಆಫ್ ಮಾಡಿ ಮತ್ತು ಇನ್ನೊಂದು ಬಾರಿ ತೆಗಿಲಿಕ್ಕಿದೆ ಆಗ ಅದು ಯಾವುದು ಅಂತ ಸರಿ ನಾನು ನಿಮಗೆ ವಿಡಿಯೋ ಮಾಡಿ ತೋರಿಸ್ತೇನೆ, ಅದನ್ನು ಯಾವ ರೀತಿ ನಾವು ಉಪಯೋಗ ಮಾಡೋದು. ಈ ರಿಂಗ್ ವರ್ಮಿಗೆ ಅಂತೂ ಒಳ್ಳೆ ಔಷಧಿ. ನನ್ನ ಕೈಯಲ್ಲಿ ಒಂದು ಸಲ ಬಂದಿತ್ತು ಮೊನ್ನೆ, ಆಗ ಮಾಡೋಣ ಅಂದ್ಕೊಂಡೆ. ನನಗೆ ಆಗ ಟೈಮೇ ಆಗಲಿಲ್ಲ, ವೀಡಿಯೋ ಮಾಡುವಷ್ಟು ಪುರ್ಸೊತ್ತಿರಲಿಲ್ಲ, ಹಾಗೆ ಅವತ್ತು ಮಾಡಲಿಲ್ಲ. ಇನ್ನೊಂದು ದಿವಸ ನಾನು ತೋರಿಸ್ತೇನೆ. ನಾನು ಒಂದೇ ಒಂದು ಬಾರಿ ಅದನ್ನು ಮುಟ್ಟಿಸಿದ್ದೆ ಆಯಿತಾ, ತಕ್ಷಣ ಹೊರಟೋಯ್ತದು ರಿಂಗ್ ವರ್ಮ್ ಅಂತೂ. ಹಾಗೆ ಹಾಗೆ ಇವತ್ತು ನನ್ನ ಹಸ್ಬೆಂಡಿಗೆ ಸ್ವಲ್ಪ ಇದೆ, ಹಾಗಾಗಿ ಅವರು ಬೇಕು ಅಂತ ಹೇಳಿದರು, ಹಾಗೆ ತಗೊಂಡು ಬರಲಿಕ್ಕೆ ಹೋದ್ದು. ಒಂದೇ ಒಂದು ಬಾರಿ ಮುಟ್ಟಿಸಿದರೆ ಸಾಕು ಅದನ್ನು, ಆ ಸೊಪ್ಪನ್ನು ಸಾಕಾಗ್ತದೆ, ಅಷ್ಟರಲ್ಲೇ ಹೊರಟೋಗ್ತದೆ. ಒಂದೆರಡು ಬಾರಿ ಜಾಸ್ತಿ ಆಗಿದ್ರೆ ಒಂದೆರಡು ಬಾರಿ ಮುಟ್ಟಿಸಿದರೆ ಸಾಕು. ಹಾಗೆ ಹಾಗೆ ಬೇಕೇ ಬೇಕಿತ್ತು, ಹಾಗಾಗಿ ಹೋದದ್ದೀಗ. ಮಧ್ಯಾಹ್ನ ಊಟ ಎಲ್ಲ ಆಗಿಬಿಟ್ಟು ಯಾರಿಗೆ ಬೇಕು ತೆಕ್ಕೊಂಡು ಬರಲಿಕ್ಕೂ ಅಲ್ಲ ಬಿಡಲಿಕ್ಕೂ ಅಲ್ಲ, ಹಾಗೆ ಆಗಿತ್ತು ಫುಲ್ಲು ತಲೆಯಲ್ಲೆಲ್ಲ. ಈಗ ಹೋಗಿ ಇದೇ ಕೆಲಸ ಆಗ್ತದಾ ಅಂತ ನನಗೆ. ಹಾಗೆ ಸರಿಗೆ ಪಂಪ್ ಆಫ್ ಮಾಡಿ ಮನೆಗೆ ಹೋಗಬೇಕು. ಮತ್ತು ಸತೀಶಣ್ಣ ಬರ್ತಾನೆ, ತೆಂಗಿನಕಾಯಿ ಇದು ಭಾಗ ಮಾಡಿ ಕೊಡ್ತಾನೆ. ಆಮೇಲೆ ಅದನ್ನು ಭಾಗ ಮಾಡಬೇಕು. ಆಮೇಲೆ ಅದನ್ನು ಭಾಗ ಮಾಡಿ ನಾಳೆ ಬಿಸಿಲಿಗೆ ಹಾಕಬೇಕು. ಹಾಗೆ ಹಾಗೆ ಸರಿ, ಈಗ ಮನೆಗೆ ಹೋಗುವ. ನಾನು ಹೋಗುವಾಗ ವೀಡಿಯೋ ಮಾಡಲಿಲ್ಲ, ಅದನ್ನು ತೆಕ್ಕೊಂಡು ಬರಲಿಕ್ಕೆ ಅಂತ ಹೋಗುವಾಗ ಮಾಡಿದೆ ಒಂದು. ಅಲ್ಲಿ ಒಂದು ಕಾಗೆ ಎಲ್ಲ ಸತ್ತೋಗಿತ್ತು, ನಮ್ಮ ಮನೆಯವರು ಅದನ್ನು ಬಿಸಾಕಿದ್ದು ಸೈಡಿಗೆ. ಹಾಗೆ ಈ ಕರೆಂಟ್ ಕಂಬಕ್ಕೆ ತಾಕಿ ಸತ್ತೋಗಿತ್ತು. ಹಾಗೆ ಸರಿ, ಈಗ ಮನೆಗೆ ಹೋಗುವ.
ಇಲ್ಲಿ ಮನೆ ಹತ್ರ ಇದ್ದಂತಹ ಒಣ ತೆಂಗಿನಕಾಯಿಯನ್ನು ಭಾಗ ಮಾಡಿದ್ದೆಲ್ಲ ಆಯಿತು. ಈಗ ಕೋಳಿ ಫಾರ್ಮ್ ಹತ್ರ ಇದ್ದಂತಹ ತೆಂಗಿನಕಾಯಿಯನ್ನು, ಒಣ ತೆಂಗಿನಕಾಯಿಯನ್ನು ಇಲ್ಲಿ ಸತೀಶನ ಭಾಗ ಮಾಡಿ ಕೊಡ್ತಾ ಇದ್ದಾನೆ. ಅವನು ಭಾಗ ಮಾಡಿ ಕೊಡ್ತಾ ಇದ್ದ ಹಾಗೆಯೇ ನಾವು ಅದನ್ನು ತೆಗಿತಾ ಇದ್ದೆವು. ಇದರಲ್ಲಿ ಸ್ವಲ್ಪ ಕೆಟ್ಟೋಗಿದ್ದು ಬೇರೆ ಇತ್ತು. ನಾವು ನೋಡುವಾಗ ಫುಲ್ಲು ಒಣಗಿದಾಗೆ ಇತ್ತು. ಇಲ್ಲಿ ಭಾಗ ಮಾಡ್ತಾ ಇರಬೇಕಿದ್ರೆ ಅರ್ಧಕ್ಕರ್ಧ ಹಸಿನೇ ಇತ್ತು, ಇನ್ನೂ ಒಣಗಿರಲಿಲ್ಲ. ಇನ್ನು ಡಬಲ್ ಕೆಲಸ ಆಗ್ತದೆ ನಮಗೆ ಇದರದಂತೂ ಅಂತ ಹೇಳ್ಬೋದು. ನಮಗೆ ಎಷ್ಟು ತೆಗಿಲಿಕ್ಕೆ ಆಗ್ತದೆ ಅಷ್ಟು ಇಲ್ಲಿ ತೆಗಿತಾ ಇದ್ದೇವೆ ನಾವು. ಈಗ ಅಲ್ಲಿದೆಲ್ಲ ತೆಗೆದಾಗಿ ಈಗ ಮನೆಗೆ ಬಂದೆವು. ಮನೆಯಲ್ಲಿ ಇಲ್ಲಿ ನನ್ನ ಮಗ ತೆಗಿತಾ ಇದ್ದಾನೆ.
ಒಣ ಕೊಬ್ಬರಿದ್ದು ತೆಗೆಯುವುದಿನ್ನು ನಡೀತಾನೇ ಇದೆ. ಫಾರ್ಮ್ ಹತ್ರ ಎಲ್ಲ ಆಯಿತು. ಈಗ ಇನ್ನು ಮನೆಯದ್ದು ಸ್ವಲ್ಪ ಬಾಕಿ ಉಂಟು. ಸ್ವಲ್ಪ ಇದ್ದದ್ದು, ಜಾಸ್ತಿ ಏನಿಲ್ಲ. ಆದ್ರೂ ಫಾರ್ಮಿದ್ದು ಸ್ವಲ್ಪ ಫುಡ್ಡೆಲ್ಲ ಹಾಕಿ ನಮ್ಮ ಮನೆಯವರು ಅಲ್ಲಿಂದ ಎತ್ತಿಕೊಂಡು ಬರ್ತಾ ಇದ್ದಾರೆ. ಅಲ್ಲಿ ಎಲ್ಲ ತೆಗ್ದದನ್ನೆಲ್ಲ ನಾವು ಇದನ್ನೆಲ್ಲ ಇಲ್ಲಿರುವುದನ್ನೆಲ್ಲ ನೋಡಿ ಇಷ್ಟುಂಟು. ಇನ್ನು ಇದನ್ನೆಲ್ಲ ತೆಗಿಬೇಕು. ನನ್ನ ಮಗ ತೆಗಿಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾನೆ. ಇನ್ನು ಅರ್ಧ ಗಂಟೆ ಮಾತ್ರ ಕೆಲಸ ಮಾಡೋದು ಅಂತ ಹೇಳ್ತಾ ಇದ್ದಾರೆ. ನೋಡುವ.
ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ವೀಕ್ಷಣೆಗೆ ಧನ್ಯವಾದ.